ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಪದಗಳ ಅರ್ಥದ ಒಂದು ಏನಿದೆಲ್ಲ ಈ ಒಂದು ಭಾಗದ ಮೂರನೇ ಸರಣಿ ಇದಾಗಿದೆ ಸ್ನೇಹಿತರೆ. ಹತ್ತನೇ ತರಗತಿಯ ಪಠ್ಯ ಭಾಗದಲ್ಲಿರುವಂತಹ ಪ್ರಮುಖ ಸಂಭವನೀಯ ಪದಗಳ ಅರ್ಥಗಳನ್ನ ನಾವು ಇಲ್ಲಿ ನೋಡೋಣ. ಇದು ಪ್ರಮುಖವಾಗಿ ನಿಮ್ಮ ಮುಂಬರುವಂತಹ FDA ಮತ್ತು SDAಗೆ ಉಪಯುಕ್ತವಾಗಿರುವಂತದ್ದಾಗಿರ್ತದೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ತಪ್ಪದೇ ವೀಕ್ಷಣೆ ಮಾಡಿ. ಇನ್ನು ನೀವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಒತ್ಕೊಳ್ಳಿ. ಅಂದಾಗ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಹಾಗಾದ್ರೆ ನೋಡೋಣ ಬನ್ನಿ. ಮಹಾವಟವಿಟಪಿ ಅನ್ನುವಂಥದ್ದು. ಮಹಾವಟವಿಟಪಿ ಅಂತಂದ್ರೆ ಇದರ ಸಮನಾರ್ಥಕ ರೂಪ ಇರುವಂಥದ್ದು ಚಿಕ್ಕ ಮರ, ವಟಗುಟ್ಟುವ ಮನುಷ್ಯ, ದೊಡ್ಡ ಅಶ್ವತ್ಥ ಮರ, ದೊಡ್ಡ ಬಾಯಿ ಅಂತಿದೆ. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ದೊಡ್ಡ ಅಶ್ವತ್ಥ ಮರ ಅಂತಕ್ಕಂಥದ್ದು. ಮಹಾವಟವಟಪಿ ಅಂತಂದ್ರೆ ದೊಡ್ಡ ಅಶ್ವತ್ಥ ಮರಕ್ಕ ಈ ತರ ಕರೀತಾರೆ. ಎರಡನೇದು ಭೃಂಗೋದರ ಅಂತಕ್ಕಂಥದ್ದು. ಇಲ್ಲಿ ಭೃಂಗೋದರ ಎನ್ನುವಂತಹ ಸಮನಾರ್ಥಕ ಪದ ಏನು ಅಂತ ಕೇಳಲಾಗಿದೆ. ಆಪ್ಷನ್ ಎ ಹೊಗೆ ತುಂಬಿ, ಬಿ ದುಂಬಿ, ಸಿ ಶಿವ, ಇನ್ನು ಡಿ ದೊಡ್ಡ ಬೆಟ್ಟ ಅಂತ ಇದೆ. ಭೃಂಗೋದರ ಅಂದ್ರೆ ಹೊಗೆ ತುಂಬಿ ಅಂತಕ್ಕಂಥದ್ದು ಆಪ್ಷನ್ ಎ ಸರಿಯಾದ ಉತ್ತರವಾಗಿತ್ತು ಇಲ್ಲಿ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಚೋದ್ಯಂಬಟ್ಟು ಅಂತಕ್ಕಂಥದ್ದು. ಚೋದ್ಯಂಬಟ್ಟು ಇದರ ಸಮನಾರ್ಥಕ ರೂಪ ಅಂತಂದ್ರೆ ಆಪ್ಷನ್ ಬಿ ಆಗಿರ್ತದ, ಆಶ್ಚರ್ಯ ಪಡು ಅಂತಕ್ಕಂಥದ್ದು ಬಿ ಸರಿಯಾದ ಉತ್ತರ. ಇನ್ನು ಭಾರೈ, ಭಾರೈ ಇದರ ಸಮನಾರ್ಥಕ ಇಲ್ಲಿ ನೋಡಬಹುದು ಸತಿ, ಆಪ್ಷನ್ ಬಿ ಭಾರವಾದ ವಸ್ತು, ಸಿ ಸೂರ್ಯ, ಡಿ ಊಟ ಅಂತ ಇದೆ. ಇಲ್ಲಿ ಭಾರೈ ಅಂತ ಅಂತಂದ್ರೆ ಅದು ಸತಿ ಅಂತ ಆಗಿರ್ತದ. ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ಸ್ನೇಹಿತರೆ, ದೃಗುಜಲ ಅಂತಕ್ಕಂಥದ್ದು. ದೃಗುಜಲ ಇದರ ಸಮನಾರ್ಥಕ ರೂಪ ಅಂತ ಅಂತಂದ್ರೆ ಅದರ ಅರ್ಥ ಕಣ್ಣೀರು ಅಂತ ಆಗಿರ್ತದ. ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನು ಗ್ಲಾನಿ, ಗ್ಲಾನಿ ಪದದ ಸಮನಾರ್ಥಕ ರೂಪ ಅಂತಂದ್ರೆ ಇಲ್ಲಿ ಮನಸ್ಸು, ಹಂಗು, ಅತಿ, ತಲ್ಲಣ ಅಂತ ಇದೆ. ಸರಿಯಾದ ಉತ್ತರ ಸ್ನೇಹಿತರೆ ತಲ್ಲಣ ಆಗಿರ್ತದ. ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನ ರವಿಸುತ ಎಂತಕ್ಕಂಥದ್ದು. ರವಿಸುತ ಎನ್ನುವಂತಹ ಪದದ ಸಮನಾರ್ಥಕ ರೂಪ ಅಂತಂದ್ರೆ ಇಲ್ಲಿ ಕರ್ಣನಿಗೆ ರವಿಸುತ ಅಂತ ಹೇಳ್ತೀವಿ, ಅಂದ್ರೆ ರವಿಯ ಮಗ ಎನ್ನುವಂಥದ್ದು. ಕುಂತಿಗೆ ಐದು ವರಗಳು ದೊರೆತಿರ್ತವೆ. ಆ ವರಗಳಲ್ಲಿ ಕುಂತಿ ಏನ್ ಮಾಡ್ತಾಳೆ, ಆ ವರಗಳನ್ನ ಪರೀಕ್ಷೆ ಮಾಡಲೆಂದು ಸೂರ್ಯದೇವನನ್ನ ಕುರಿತು ಏನಪ್ಪಾ ಅಂದ್ರೆ ಆ ಒಂದು ಬೇಡ್ಕೊಂತಾಳೆ. ಅವಾಗ ಏನಾಗತ್ತ, ಸೂರ್ಯ ಪ್ರತ್ಯಕ್ಷನಾಗಿ ಈ ಮಗುವನ್ನ ಕರುಣಿಸ್ತಾನೆ, ಅವನೇ ಕರ್ಣನಾಗಿರ್ತಾನೆ. ಹಾಗಾಗಿ ಅವನನ್ನ ರವಿ ಸುತ ಅಂತ ಹೇಳ್ತೇವೆ. ರವಿ ಅಂದ್ರೆ ಸೂರ್ಯ, ಸುತ ಅಂದ್ರೆ ಮಗ. ರವಿ ಸುತ ಅಂದ್ರೆ ಯಾರು? ಕರ್ಣ ಅಂತ ಅರ್ಥ. ಇನ್ನು ವನದಿ ಅಂತಕ್ಕಂಥದ್ದು ಸ್ನೇಹಿತರೆ, ವನದಿ ಇದರ ಸರಿಯಾದ ರೂಪ ಅಂತಂದ್ರೆ ಸಮುದ್ರ ಅಂತ ಆಗಿರ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನ ಹಸು, ಹಸು ಅಂತಂದ್ರೆ ಅಳು, ಪ್ರಾಣ, ಸಾಸುವೆ, ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಸರಿಯಾದ ಉತ್ತರ ಸ್ನೇಹಿತರೆ ಪ್ರಾಣ ಆಗಿರ್ತದೆ, ಆಪ್ಷನ್ ಬಿ.
ನಂತರದ ಪ್ರಶ್ನೆ ಅಬ್ದಿಪ ಅಂತಕ್ಕಂಥದ್ದು. ಅಬ್ದಿಪ ಪದದ ಸಮಾನಾರ್ಥಕ ರೂಪ. ಆಪ್ಷನ್ ಎ ಆಳು, ಬಿ ಯಜಮಾನ, ಸಿ ವರುಣ, ಡಿ ಅಗ್ನಿ ಅಂತ ಇದೆ. ಇಲ್ಲಿ ಸಿ ವರುಣ ಸರಿಯಾದ ಉತ್ತರ. ಅಬ್ದಿ ಅಂತಂದ್ರೆ ನೀರು ಅಂತ ಹೇಳ್ತೀವಿ, ವರುಣ ಸರಿಯಾದ ಉತ್ತರವಾಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಅಗಡು ಎಂತಕ್ಕಂಥದ್ದು. ಅಗಡು ಪದದ ಸಮಾನಾರ್ಥಕ ರೂಪ ಏನು ಅಂತ ಇಲ್ಲಿ ಕೇಳಲಾಗ್ಯದ. ಹೇಡಿ, ಹೆದರಿಕೆ, ಶೌರ್ಯ, ಅಜ್ಜ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಶೌರ್ಯ, ಆಪ್ಷನ್ ಸಿ ಸರಿಯಾದ ಉತ್ತರವಾಗಿತ್ತು. ಇನ್ನು ಮುಂದಿಂದು ಉರ್ವಿ. ಉರ್ವಿ ಅಂದ್ರೆ ಏನು ಅಂತ ಕೇಳಲಾಗದ. ಇದರ ಸಮಾನಾರ್ಥಕ ಭೂಮಿ ಆಗಿರ್ತದೆ ಸ್ನೇಹಿತರೆ. ಭೂಮಿ, ವಸುಂಧರೆ ಅಂತ ಹೇಳ್ತೇವೆ, ವಸುಂಧರೆ, ಧರೆ ಅಂತ ಕೂಡ ಕರಿತೀವಿ, ಹಾ ಪೃಥ್ವಿ ಅಂತ ಕರಿತೀವಿ, ಪೊಡವಿ ಅಂತ ಕರಿತೀವಿ. ಇವೆಲ್ಲವುಗಳು ಕೂಡ ಭೂಮಿಯ ಇನ್ನಿತರೆ ಸಮಾನಾರ್ಥಕ ರೂಪಗಳಾಗಿರ್ತವೆ. ವಾಜಿ, ವಾಜಿ ಇದರ ಸಮಾನಾರ್ಥಕ ರೂಪ ಅಂತ ಕೇಳಲಾಗದ. ಆಪ್ಷನ್ ಎ ನಾಯಕ, ಬಿ ಕುದುರೆ, ಸಿ ಬದುಕು, ಡಿ ಸ್ನೇಹ ಅಂತ ಇದೆ. ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಬಿ ಆಗಿರ್ತದ, ನಾಯಕ. ತುರಂಗ ಅಂತ ಕೂಡ ಕರೀತಾರೆ, ಹಯ ಅಂತ ಕೂಡ ಕರೀತಾರೆ. ಹಯ, ತುರಂಗ, ವಾಜಿ ಅಂದ್ರೆ ಕುದುರೆ ಆಗಿರ್ತದ. ಸ್ನೇಹಿತರೆ, ಇದಿಷ್ಟು ಏನಂದ್ರೆ ಇವತ್ತಿನ ಈ ಒಂದು ಸಮಾನಾರ್ಥಕ ಪದಗಳು ಅಂತಕ್ಕಂಥದ್ದು. ಮುಂದಿನ ನಾಲ್ಕನೇ ಭಾಗವನ್ನ ನಾನು ನಾಳೆ ನೀಡ್ತೀನಿ. ನಾಳೆ ನಾಲ್ಕನೇ ಭಾಗದಲ್ಲಿ ಒಂಬತ್ತನೇ ತರಗತಿಯ ಪದಗಳ ಅರ್ಥಗಳನ್ನ ನೀವು ಕಾಣ್ತೀರಿ. ನೀವು ಕೂಡ Unacademy ಲಿ ಸಬ್ಸ್ಕ್ರಿಪ್ಷನ್ ಪಡೆದು ಜಾಯಿನ್ ಆಗಬೇಕು ಅಂದ್ಕೊಂಡಿದ್ರಿ ಅಂತಂದ್ರೆ ನೀವು ಮಾಡಬೇಕಾಗಿರುವಂಥದ್ದು ಅಂತಂದ್ರೆ ನಾನು ಇಲ್ಲಿ ಹೇಳ್ತೀನಿ. Unacademy ಜಾಯ್ನ್ ಆಗೋದ್ರಿಂದ ಮನೇಲೆ ಕುತ್ಕೊಂಡು ಎಲ್ಲಾ ಒಂದು ಬ್ಯಾಚಸ್ಗಳನ್ನ ನೋಡಬಹುದು, ಟೆಸ್ಟ್ಗಳನ್ನು ಪಡಿಬಹುದು, ಪಿ ಡಿ ಎಫ್ ಮಾಹಿತಿ ಕೂಡ ನಮಗೆ ಲಭ್ಯವಿರ್ತದೆ. ಸೊ ಏನ್ ಮಾಡ್ತೀರಾ ಅಂತಂದ್ರೆ ಇದು ಸಬ್ಸ್ಕ್ರಿಪ್ಷನ್ ಕಾಣುವಂಥದ್ದು. Unacademy ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು Karnataka P S C select ಮಾಡ್ಕೊಳ್ಳಿ, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ. ಈ ತರ ಪೇಜ್ ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ಇಲ್ಲಿ have a referral code ಅನ್ನೋಲ್ಲಿ R C C ten ಅಂತ ಹಾಕೊಳ್ಳಿ. ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಬಟನ್ ಕೊಡ್ರಿ. ಇಲ್ಲಿ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಓದ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಈ ತರ ಪೇಜ್ ಓಪನ್ ಆಗುತ್ತೆ, ಪ್ರೊಸೀಡ್ ಟು ಪೇ ಕೊಡಿ. ಇಲ್ಲಿ ಅಮೌಂಟ್ ಕಾಣಿಸುತ್ತಾ, ಕೆಳಗಡೆ ರಿಡೀಮ್ ಅಂತ ಇರುತ್ತೆ, ರಿಡೀಮ್ ಅಂತ ಓದ್ಕೊಳ್ಳಿ. ನಂತರ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಅಂತ ಕೇಳುತ್ತಾ, ಇದನ್ನು ಓದ್ಕೊಳ್ಳಿ. ಈ ತರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದಾರ ಒಂದನ್ನ ಯೂಸ್ ಮಾಡಿಕೊಂಡು monthly instalment E M I ಮೂಲಕ ಜಾಯ್ನ್ ಆಗ್ಬೋದು, ಇಲ್ಲ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬೇಕಾಗ್ತದೆ. ನಿಮಗೆ ಇದರ ಬಗ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ seven zero one nine eight two zero eight seven zero ಇದಕ್ಕೆ ವಾಟ್ಸಪ್ ಅಥವಾ ನಾರ್ಮಲ್ ಕರೆ ಕೂಡ ಮಾಡಬಹುದಾಗಿರ್ತದೆ, ಸರಿನಾ? ಇನ್ನು ರಾತ್ರಿ ಎಂಟು ಗಂಟೆಗೆ ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಇಪ್ಪತ್ತು ಪ್ರಶ್ನೆಗಳಿರ್ತವೆ. ಎಂಟು ಮೂವತ್ತಕ್ಕೆ ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ಇರ್ತದೆ. ಇದನ್ನ ಮರೀದೆ ನೀವು ಕೂಡ ತೆಗೆದುಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಸ್ನೇಹಿತರೆ ಮುಂದಿನ ತರಗತಿಯಲ್ಲಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.